Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವಾಗ ಇಲ್ಲಿ ಮೊಟ್ಟೆ ಹುರಿತಾ ಇದ್ದೀನಿ. ಆಮೇಲೆ ಬಿರಿಯಾನಿ ಆರ್ಡ್ರ್ ಮಾಡಿದ್ದೀನಿ. ಇವತ್ತು ಸಂಡೇ ಅಲ್ವಾ, ಬಿರಿಯಾನಿ ಆರ್ಡ್ರ್ ಮಾಡಿದ್ದೀನಿ. ಬಿರಿಯಾನಿ ಬುಲ್ಸ್ ಇಂದ ಬರುತ್ತೆ, ಇನ್ನು ಹಾಫ್ ಆನ್ ಅವರ್ ಆಗುತ್ತೆ ಅದು ಬರೋಕ್ಕೆ. ಏನೋ ಗೊತ್ತಿಲ್ಲ, ಇವಾಗ ಜಾಸ್ತಿ ಬಿರಿಯಾನಿ ತಿನ್ನಬೇಕು ತಿನ್ನಬೇಕು ಅಂತ ಅನಿಸ್ತಾನೆ ಇದೆ. ತುಂಬ ಬಿರಿಯಾನಿ ತಿಂತಾನೆ ಇದ್ದೀವಿ. ಅದಕ್ಕೆ ಇವಾಗ ಆರ್ಡ್ರ್ ಮಾಡಿದ್ದೀನಿ. ಅದು ಹಾಫ್ ಆನ್ ಅವರ್ ಆಗುತ್ತೆ ಬರೋಕ್ಕೆ. ಅಷ್ಟೊತ್ತಿಗೆ ನಾನಿಲ್ಲಿ ಮೊಟ್ಟೆ ಫ್ರೈ ಮಾಡ್ತಾ ಇದ್ದೀನಿ, ಮೊಟ್ಟೆ ಹುರಿತಾ ಇದ್ದೀನಿ ಪಲ್ಯ ಥರ. ತೋರಿಸ್ತೀನಿ ರೀ ನಿಮಗೆ ಬ್ಯಾಕ್ ಕ್ಯಾಮ್ರಾದ ನೋಡಿ. ಈರುಳ್ಳಿ ಹಾಕಿ, ಇದಕ್ಕೆ ಜಾಸ್ತಿ ಏನೂ ಹಾಕಿಲ್ಲ, ಉಪ್ಪು, ಅರಿಶಿನ, ಈರುಳ್ಳಿ ಮತ್ತು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಇಷ್ಟು ಹಾಕಿ ಹುರಿತಾ ಇದ್ದೀನಿ. ಇವಾಗ ಇದಾಯಿತು, ಇದು ಆಫ್ ಮಾಡಿದ್ರೆ ಇದಾಯಿತು. ಸುಮ್ಮನೆ ಹಂಗೆ ಹುರ್ತಿದ್ದೀನಿ. ಇವತ್ತು ಬೆಳಿಗ್ಗೆ ನೆನ್ನೆದೇ ಸಾಂಬಾರಿತ್ತು, ಅದರಲ್ಲೇ ಅನ್ನ ಊಟ ಮಾಡಾಯಿತು. ಇವಾಗ ಬಿರಿಯಾನಿ ಬರುತ್ತೆ, ತಿನ್ನಬೇಕು, ಹೊಟ್ಟೆ ಹಸಿತಾ ಇದೆ. ಅದು ಬರೋಕ್ಕೆ ಇನ್ನು ಹಾಫ್ ಆನ್ ಅವರ್ ಆಗುತ್ತೆ. ಒಂದೊಂದು ಕಡೆ ಒಂದೊಂದು ಕಡೆ ಬೇರೆ ಬೇರೆ ಕಡೆ ಎಲ್ಲ ಆರ್ಡ್ರ್ ಮಾಡಿ ಟೇಸ್ಟ್ ಹೇಗಿದೆ ಅಂತ ನೋಡೋಕ್ಕೆ ನನಗೆ ತುಂಬ ಇಷ್ಟ. ಅದಕ್ಕೆ ಆರ್ಡ್ರ್ ಮಾಡ್ತಾನೇ ಇದ್ದೀನಿ. ನಿನ್ನೆ ಮಾಡಬೇಕಾಗಿತ್ತು, ನಿನ್ನೆ ಒಂದು ತಗೊಂಡ್ರೆ ಒಂದು ಫ್ರೀ ಇತ್ತು ದಮ್ ಸಫಾರಿನಲ್ಲಿ. ಅದು ಚೆನ್ನಾಗಿರುತ್ತೆ, ಒಂದು ತಗೊಂಡ್ರೆ ಒಂದು ಫ್ರೀ ಇತ್ತು. ಆದರೆ ನಿನ್ನೆ ಸಾಟರ್ಡೆ ಅಲ್ವಾ, ಅದಕ್ಕೆ ಆರ್ಡ್ರ್ ಮಾಡಲಿಲ್ಲ. ಸಾಟರ್ಡೇನು ತಿಂತೀವಿ, ಆದರೆ ಆಲ್ರೆಡಿ ಅನ್ನ ಮಾಡಾಗಿತ್ತು, ಎಲ್ಲ ಆಗಿತ್ತು, ಅದಕ್ಕೆ ಮಾಡಲಿಲ್ಲ. ಇವತ್ತು ಮಾಡಿದೆ ಸಂಡೇ. ಇವಾಗ ಇನ್ನೂ ಅಡುಗೆ ಮಾಡಿಲ್ಲ, ಅದಕ್ಕೆ ಇವಾಗ ಒಂದೇ ಸತಿ ಆಗಲೇ ನಾಲ್ಕೂವರೆ ಆಯಿತು. ಅದು ಬರೋ ಅಷ್ಟೊತ್ತಿಗೆ ಐದು ಗಂಟೆ ಆಗುತ್ತೆ. ನಾವೆಲ್ಲ ಊಟ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ಆರು ಗಂಟೆ, ಆರೂವರೆ, ಏಳು ಗಂಟೆ ಆಗುತ್ತೆ. ರಾತ್ರಿ ಊಟ ಆಗುತ್ತೆ, ಆಮೇಲೆ ತಿಂದ್ಬಿಟ್ಟು ಮಲ್ಕೊಳ್ಳೋದಷ್ಟೆ. ಬಿರಿಯಾನಿ ಬೌಲ್ಸಿಂದ ಮಾಡಿದ್ದೀನಿ, ಹೇಗಿರುತ್ತೆ ಗೊತ್ತಿಲ್ಲ, ನೋಡಬೇಕು ಹೇಗಿರುತ್ತೆ ಟೇಸ್ಟ್ ಅಂತ. ಜಾಸ್ತಿ ಬಿರಿಯಾನಿ ಟ್ರಿಪ್ಪಿಂದ ಮಾಡ್ತೀನಿ, ಅದು ಬಿಟ್ಟರೆ ದಮ್ ಸಫಾರಿ, ಇಲ್ಲಾಂದರೆ ಮೇಘನಾ ಫುಡ್ಡಿಂದ ಮಾಡ್ತೀನಿ. ಇವತ್ತು ಬಿರಿಯಾನಿ ಬೌಲ್ಸಿಂದ ಮಾಡಿದ್ದೀನಿ, ಹೇಗಿದೆ ಅಂತ ಬಂದಮೇಲೆ ನಿಮಗೆ ತೋರಿಸ್ತೀನಿ.
ನಂದನ ಪ್ಯಾಲೇಸ್.
ಆಮೇಲೆ ಇನ್ನೊಂದು ವಿಷಯ ನಿಮ್ಮ ಹತ್ರ ಹೇಳಬೇಕು. ರೀಲ್ಸ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ಮು? ಇವಾಗ ರೀಲ್ಸ್ ನಾವು ಮಾಡ್ತೀವಿ, ನಮಗೆ ಇಷ್ಟ ರೀಲ್ಸ್ ಮಾಡೋದು, ನಾವು ಮಾಡ್ತೀವಿ. ಅದರಿಂದ ಬೇರೆಯವ್ರಿಗೇನು ಪ್ರಾಬ್ಲಮ್ಮು? ಎಲ್ಲ ರೀಲ್ಸು ಮಾನ ಮರ್ಯಾದೆ ಇಲ್ಲ, ರೀಲ್ಸ್ ಎಲ್ಲ ಮಾಡ್ತಾರೆ, ಈ ಥರ ಎಲ್ಲ ಮಾಡ್ತಾರೆ. ರೀಲ್ಸ್ ಮಾಡೋರಿಗೆ ಮಾನ ಮರ್ಯಾದೆ ಇಲ್ವಂತೆ ಫ್ರೆಂಡ್ಸ್. ನೀವು ಹೇಳಿ, ಎಷ್ಟು ಜನ ಇವಾಗ ಎಲ್ಲರೂ ರೀಲ್ಸ್ ಮಾಡ್ತಾರೆ, ಅದರಿಂದನೇ ಎಷ್ಟೋ ಜನಕ್ಕೆ ಕೆಲಸ ಕೂಡ ಸಿಕ್ಕಿದೆ. ಅಂಥದ್ದು ರೀಲ್ಸ್ ಮಾಡಿದ್ರೆ ಮಾನ ಮರ್ಯಾದೆ ಇಲ್ವಂತೆ, ಯೂಟ್ಯೂಬ್ ಮಾಡೋದ್ರಿಂದ ಮರ್ಯಾದೆ ಹೋಗ್ತಾ ಇದೆಯಂತೆ, ಈ ರೀತಿ ಎಲ್ಲ ಮಾತಾಡ್ತಾ ಇದ್ದಾರೆ. ಯಾಕೆ ಆ ರೀತಿ ಮಾತಾಡಬೇಕು? ನಮ್ಮಿಷ್ಟ, ನಮ್ಮ ನಮ್ಮದು ನಾವು ಶೇರ್ ಮಾಡ್ಕೊತಾ ಇದ್ದೀವಿ ಅಲ್ವಾ? ನಮ್ಮ ಫ್ಯಾಮಿಲೀಲಿ ಏನಿದೆ ನಾವು ಅದನ್ನು ಶೇರ್ ಮಾಡ್ಕೋತಾ ಇದ್ದೀವಿ. ಅವ್ರಿಗೇನು ಕಷ್ಟ? ಅವ್ರನ್ನೇನು ನಾವು ತೋರಿಸ್ತಾ ಇಲ್ಲ ತಾನೇ, ನಮ್ಮದು ನಾವು ತೋರಿಸ್ತಾ ಇದ್ದೀವಿ. ಮಾತಾಡೋಕ್ಕೆ ಮುಂಚೆ ನೆಟ್ಟಿಗೆ ಯೋಚನೆ ಮಾಡಿ ಮಾತಾಡಬೇಕು. ರೀಲ್ಸ್ ಮಾಡಿದ್ರವ್ರಿಗೆ ಮಾನ ಮರ್ಯಾದೆ ಇಲ್ಲ ಅಂದರೆ ನೀವು ಮಾಡಿ ನೋಡೋಣ. ಮತ್ತು ನೀವು ನಾವು ಮಾಡೋ ರೀಲ್ಸ್ನ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡಿಕೊಂಡು ನೋಡ್ತಾ ಇದ್ದೀರಲ್ವ, ನಿಮಗೆ ಎಷ್ಟು ಮಾನ ಮರ್ಯಾದೆ ಇದೆ? ನೀವು ಫೋನ್ ಇಟ್ಕೊಂಡು ಎಲ್ಲ ರೀಲ್ಸ್ನ ನೀವು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ನ ನೋಡ್ತಾ ಇರಲ್ವಾ? ಇನ್ನೊಬ್ಬರು ಮಾಡ್ತಾ ಇರೋದಕ್ಕೆ ತಾನೇ ನೀವು ನೋಡ್ತಾ ಇರೋದು, ಇಲ್ಲಾಂದರೆ ನೀವೇನು ನೋಡ್ತಾ ಇದ್ರಿ? ಮಾಡೋರ್ಗೆ ಮಾನ ಮರ್ಯಾದೆ ಇಲ್ಲ ಅಂದರೆ ನೋಡ್ತಾ ಇರೋ ನಿಮಗೆ ಇದೆಯಾ ಮಾನ ಮರ್ಯಾದೆ? ಯಾಕೆ ನೋಡಬೇಕು? ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೋಡಬಾರ್ದು, ಇಷ್ಟ ಇದ್ದರೆ ನೋಡಬೇಕು, ಸಪೋರ್ಟ್ ಮಾಡೋಕ್ಕಾದರೆ ಮಾಡಬೇಕು, ಇಲ್ಲ ಬಾಯಿ ಮುಚ್ಕೊಂಡಿರಬೇಕು. ಅದನ್ನು ಬಿಟ್ಬಿಟ್ಟು ಮಾನ ಇಲ್ಲ ಮರ್ಯಾದೆ ಇಲ್ಲ, ರೀಲ್ಸ್ ಮಾಡ್ತಾರೆ, ಯೂಟ್ಯೂಬ್ ಮಾಡ್ತಾರೆ, ಮನೆಯದೆಲ್ಲ ಶೇರ್ ಮಾಡ್ತಾರೆ ಅಂದರೆ ನಮ್ಮ ಮನೇದು ನಾನು ಶೇರ್ ಮಾಡ್ತೀನಿ, ನಿಮ್ಮ ಮನೇದೇನು ಬಂದು ಶೇರ್ ಮಾಡಿಲ್ವಲ್ಲ ನಾನು? ನಿಮ್ಮ ಮನೇದೇನಾದರೂ ಬಂದು ಶೇರ್ ಮಾಡಿದ್ದೀನಾ? ಇಲ್ಲ ನಿಮ್ಮನ್ನು ತೋರಿಸಿದ್ದೀನಾ? ಇಲ್ಲ ನೀವು ಇದ್ದೀರಾ ಅಂತ ಹೇಳಿದ್ದೀನಾ? ನಿಮ್ಮ ಹೆಸರು ಕೂಡ ಎತ್ತಿಲ್ವಲ್ಲ ನಾನು. ಯಾಕೆ ಆ ರೀತಿ ಮಾತಾಡಬೇಕು? ನಿಮಗೆ ಇಷ್ಟ ಇದ್ದರೆ ಸಪೋರ್ಟ್ ಮಾಡಬೇಕು, ಇಲ್ಲಾಂದರೆ ಬಿಡಬೇಕು. ಹೇಳಿ ಫ್ರೆಂಡ್ಸ್ ನೀವೇ, ರೀಲ್ಸ್ ಮಾಡೋರಿಗೆ ಮಾನ ಮರ್ಯಾದೆ ಇಲ್ಲ, ಯೂಟ್ಯೂಬ್ ಮಾಡೋರಿಗೆ ಮಾನ ಮರ್ಯಾದೆ ಇಲ್ಲ ಅಂತ ಹೇಳಿದ್ರೆ ನೋಡ್ತಾ ಇರೋರಿಗೆ ಏನಿದೆ? ಇವಾಗ ಒಂದು ರೆಸಿಪಿ ನಮಗೇನಾದರೂ ಬರಲ್ಲ ಅಂದರೆ ನಾವು ಯೂಟ್ಯೂಬಲ್ಲೇ ತಾನೇ ಸರ್ಚ್ ಮಾಡಿ ನೋಡ್ತೀವಿ. ನಾವು ಅದನ್ನು ಮಾಡಲೇ ಇಲ್ಲ ಅಂದರೆ ಇವ್ರು ಎಲ್ಲಿಂದ ಹೋಗಿ ನೋಡ್ತಾರೆ? ಎಲ್ಲಿಂದ ಹೋಗಿ ವಿಡಿಯೋ ನೋಡಿ ಇವರು ಅಡುಗೆ ಮಾಡ್ಕೊಂಡು ತಿಂತಾರೆ? ಇವಾಗ ಏನೋ ಒಂದು ನಮಗೆ ಒಂದು ಕಾಯಿಲೆ ಬಂತು ಅಂದರೆ, ಒಂದು ಏನಾದರೂ ಒಂದು ನಮ್ಮ ತಲೆಯಲ್ಲಿ ಏನಾದರೂ ಒಂದು ಕ್ವಶನ್ ಬಂದರೆ ನಾವು ಫಸ್ಟ್ ಓಪನ್ ಮಾಡೋದೇ ಯೂಟ್ಯೂಬ್ ತಾನೇ. ಅದರಲ್ಲಿ ನಾವು ಸರ್ಚ್ ಮಾಡಿ ಅದೇನು, ಹೇಗೆ, ಅದಕ್ಕೇನಾದರೂ ಪರಿಹಾರ ಇದೆಯಾ, ಅದು ಹೆಂಗೆ ಮಾಡ್ತಾರೆ, ಒಂದು ಅಡುಗೆ ಆಗಿರಲಿ ಅದನ್ನು ಹೆಂಗೆ ಮಾಡ್ತಾರೆ ಅಂತ ನಾವು ಫಸ್ಟ್ ಓಪನ್ ಮಾಡೋದೇ ಯೂಟ್ಯೂಬ್ ತಾನೇ. ಯೂಟ್ಯೂಬಿಂದ ಎಷ್ಟೊಂದು ಜನಕ್ಕೆ ಹೆಲ್ಪ್ ಆಗಿದೆ, ಎಷ್ಟೊಂದು ಜನ ಜೀವನ ಕಟ್ಕೊಂಡಿದ್ದಾರೆ, ಎಷ್ಟೊಂದು ಜನ ಅದರಿಂದ ಎಷ್ಟು ಅವ್ರಿಗೆ ನೆಮ್ಮದಿಯಾಗಿ ಅವರು ಖುಷಿಯಾಗಿದ್ದಾರೆ. ಸುಮ್ಮನೆ ಮಾಡೋಕ್ಕೆ ಕೆಲಸ ಇರೋದಿಲ್ಲ, ಏನಿಲ್ಲ, ಸುಮ್ಮನೆ ಮನೇಲಿ ಕೂತ್ಕೊಂಡು ಫೋನಲ್ಲಿ ನೋಡೋದು, ಬೇಡದೇ ಇರೋ ಕಮೆಂಟ್ಗಳನ್ನ ಮಾಡೋದು. ಇದು ನಮಗೆ ಮಾಡೋರಿಗೆ ಮಾನ ಮರ್ಯಾದೆ ಇಲ್ಲ ಅಂದರೆ ಕುತ್ಕೊಂಡು ನೋಡ್ತಾ ಇರೋದು ನಿಮಗೆ ಮಾನ ಮರ್ಯಾದೆ ಇದೆಯಾ? ಫಸ್ಟ್ ಅದನ್ನು ನೋಡ್ಕೋಬೇಕು. ಆದರೆ ಸಪೋರ್ಟ್ ಮಾಡಬೇಕು, ಇಲ್ಲ ಅಂದರೆ ನೋಡೋಕ್ಕೆ ಹೋಗಬಾರ್ದು. ಯಾಕೆ ನೀವು ಯಾಕೆ ಯೂಟ್ಯೂಬ್ ಇಟ್ಕೊಂಡಿದ್ದೀರಾ ಮತ್ತೆ ಫೋನಲ್ಲಿ? ನಾವೆಲ್ಲ ಮಾಡೋದನ್ನ ನೋಡೋದಕ್ಕೆ ತಾನೇ. ಇನ್ಸ್ಟಾಗ್ರಾಮ್ ಇಟ್ಕೊಂಡಿರ್ತಾರೆ, ಕುತ್ಕೊಂಡು ಮಾಡೋಕ್ಕೇನು ಕೆಲಸ ಇಲ್ಲ, ಬರೀ ರೀಲ್ಸ್ ನೋಡೋದು ನೋಡೋದು. ಮಾಡೋರು ಇರೋದಕ್ಕೆ ನೋಡ್ತಾ ಇದ್ದೀರಾ. ಅವ್ರು ಮಾಡೋರಿಲ್ಲ ಅಂದರೆ ನೀವೇನು ನೋಡ್ತಾ ಇದ್ರಿ? ನಿಮ್ಮ ಟೈಮ್ ಹೆಂಗೆ ಪಾಸ್ ಆಗ್ತಾ ಇತ್ತು? ನಾವು ರೀಲ್ಸ್ ಮಾಡ್ತೀವಿ, ಸರಿ, ನೀವು ಮಾಡಿ ತೋರಿಸಿ, ಒಂದು ರೀಲ್ಸ್ ಮಾಡಿ ತೋರಿಸಿ. ಮಾಡೋಕ್ಕಾಗಲ್ಲ ಅಂದರೆ ಯಾಕೆ ಮಾತಾಡಬೇಕು? ನೋಡೋಕೆ ಇಷ್ಟ ಇದ್ದರೆ ನೋಡಬೇಕು, ಇಲ್ಲ ಸುಮ್ಮನೆ ಇರಬೇಕು. ನಿಮ್ಮ ಫೋನಲ್ಲಿರೋ ಇನ್ಸ್ಟಾಗ್ರಾಮು, ಫೇ ಫೇಸ್ಬುಕ್ಕು, ಆಮೇಲೆ ಯೂಟ್ಯೂಬು ಎಲ್ಲ ಡಿಲೀಟ್ ಮಾಡ್ಕೊಳ್ಳಿ. ಅವಾಗ ಯಾರ್ದು ನೋಡೋಂಗೂ ಇರಲ್ಲ, ಯಾರಿಗೂ ಕಮೆಂಟ್ ಮಾಡೋಂಗೂ ಇರಲ್ಲ ಕೆಟ್ಟದಾಗಿ. ಸುಮ್ಮನೆ ಎಲ್ಲದಕ್ಕೂ ರೀಲ್ಸ್ ಮಾಡ್ತಾರೆ, ಮಾನ ಮರ್ಯಾದೆ ಇಲ್ಲ. ಯೂಟ್ಯೂಬಲ್ಲಿ ಎಲ್ಲರಿಗೂ ತೋರಿಸ್ಕೊಂಬರ್ತಾರೆ. ಏನು ತೋರಿಸ್ಕೊಂಬರ್ತಾ ಇದ್ದೀವಿ ನಾವು? ನಮ್ಮ ಮನೇಲಿ ಏನು ನಡೆಯುತ್ತೋ ನಾವು ಅದನ್ನು ಮಾಡ್ತೀವಿ ವಿಡಿಯೋ. ನಿಮ್ಮ ಮನೇದೇನು ತೋರಿಸಿಲ್ವಲ್ಲ ನಾವು. ಇಷ್ಟ ಇದ್ದರೆ ನಾನು ಹೀಗೆ ಮಾತಾಡೋದು, ಇಷ್ಟ ಇದ್ದರೆ ನೋಡ್ಬೋದು, ಇಲ್ಲ ಅಂದರೆ ಬಿಡ್ಬೋದು. ನಮ್ಮ ಮನೆಯಲ್ಲಿ ನನ್ನ ಯಾರು ಕೇಳೋದೇ ಇಲ್ಲ. ನನ್ನ ಇಷ್ಟ, ನನಗೇನು ಇಷ್ಟನೋ ನಾನು ಅದೇ ಮಾಡೋದು. ನಿಮ್ಗಿಷ್ಟ ಇದ್ದರೆ ನೋಡಿ, ಇಲ್ಲ ಅಂದರೆ ಬಿಡಿ ಅಷ್ಟೇ. ನನ್ನ ಫ್ರೆಂಡ್ಸ್ ಇದ್ದಾರೆ, ನನ್ನ ಫಾಲೋವರ್ಸ್ ಇದ್ದಾರೆ. ನಾನು ಮಾಡೋ ವಿಶ್ ಈ ವಿಡಿಯೋ ಯಾರಿಗಿಷ್ಟ ಆಗುತ್ತೋ ಅವರು ನನಗೆ ಸಪೋರ್ಟ್ ಮಾಡ್ತಾರೆ. ನೀವು ಮಾಡಿಲ್ಲ ಅಂದರೆ ಪರವಾಗಿಲ್ಲ, ನಂದೇನು ಕಳ್ಕೊಳ್ಳೋದಿಲ್ಲ. ಸುಮ್ಮನೆ ಅವ್ರ ಹತ್ರ ಇವ್ರ ಹತ್ರ ಎಲ್ಲರ ಹತ್ರನೂ ನೋಡು ನೋಡು ಬೇರೆಯವ್ರಿಗೆಲ್ಲ ತೋರಿಸ್ಕೊಂಡು ನೋಡು ಹೆಂಗೆ ಮಾಡ್ತಾರೆ, ಮಾನ ಮರ್ಯಾದೆ ಇಲ್ಲ. ನೀವೇ ಮಾನ ಮರ್ಯಾದೆ ಇಲ್ದಿರ ನೋಡ್ತಾ ಇದ್ದೀರಾ, ಅದನ್ನು ಇನ್ನೊಬ್ರಿಗೆ ಬೇರೆ ತೋರಿಸೋದು ನೋಡಿ ನೋಡಿ ಅಂತ. ಒಳ್ಳೇದು, ನಾವು ಮಾಡೋ ವಿಡಿಯೋನ ನೀವು ಇನ್ನೊಬ್ರಿಗೆ ತೋರಿಸಿ ನೀವೇ ಪಬ್ಲಿಕ್ ಮಾಡ್ತಾ ಇದ್ದೀರಾ, ಅದರಿಂದ ನಮಗೆ ಹೆಲ್ಪ್ ಆಗುತ್ತೆ ಬಿಡಿ. ಇದು ಯಾರಿಗೆ ಹೇಳ್ತಾ ಇದ್ದೀನಿ ಅಂತ ಅವ್ರೇನಾದರೂ ಈ ವಿಡಿಯೋ ನೋಡಿದ್ರೆ ಅವ್ರಿಗೆ ಚೆನ್ನಾಗಿ ಅರ್ಥ ಆಗುತ್ತೆ ಯಾರಿಗೆ ಹೇಳ್ತಾ ಇದ್ದೀನಿ ಅಂತ. ನೀವ್ಯಾರು ಬೇಜಾರು ಮಾಡ್ಕೊಬೇಡಿ ಫ್ರೆಂಡ್ಸ್. ನಾನು ನನಗೆ ವಿಷಯ ಗೊತ್ತಾಯಿತು ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ನೀವ್ಯಾರು ಬೇಜಾರು ಮಾಡ್ಕೋಬೇಡಿ, ನನಗೆ ಗೊತ್ತು ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ. ಕೆಲವ್ರು ಇರ್ತಾರಲ್ಲ, ಇವಾಗ ಒಂದು ನಾವು ರಾಗಿ ಬೆಳಿಬೇಕು ಅಂದರೆ ಅದ್ರ ಮಧ್ಯ ಕಳೆ ಇರುತ್ತಲ್ವ, ಆ ರೀತಿ ಕೆಲವ್ರು ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಹಂಗಂತ ನಾವು ಯಾರು ಹೆದರ್ಕೊಳ್ಳೋದು ಇಲ್ಲ. ನಾವು ಏನು ಮಾತಾಡಿಬಿಟ್ರು ಅಂತ ನಾವೇನು ಇಲ್ಲಿ ಸ್ಟಾಪ್ ಮಾಡೋದು ಇಲ್ಲ. ನಮ್ಮ ಕೆಲಸ ಏನೋ ನಾವು ಮಾಡ್ತೀವಿ. ನಮ್ಮ ಕೆಲಸದ ಬಗ್ಗೆ ಮಾತಾಡೋ ಅಧಿಕಾರ ಅವ್ರಿಗಿಲ್ಲ. ನಮಗೆ ಗೊತ್ತು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ, ಅಷ್ಟೇ. ಓಕೆ ಫ್ರೆಂಡ್ಸ್, ಇವಾಗ ಹೊಟ್ಟೆ ತುಂಬ ಹಸಿತಾ ಇದೆ. ನಾನು ಮಾತಾಡೋದ್ರಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ. ನೀವೇ ಬೇಕಾದರೆ ನನಗೆ ಕಮೆಂಟ್ ಮಾಡಿ, ನಾನು ಹೇಳಿದ್ದು ಸರಿನಾ ತಪ್ಪಾ ಅಂತ. ನಾನು ಮಾತಾಡಿದ್ರಲ್ಲಿ ಏನಾದರೂ ತಪ್ಪಿದರೆ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ, ಆಯಿತಾ? ಮೊಟ್ಟೆ ಪಲ್ಯ ಆಯಿತು. ಇವಾಗ ಬಿರಿಯಾನಿ ಯಾವಾಗ ಬರುತ್ತೋ ವೆಯ್ಟ್ ಮಾಡ್ತಾ ಇದ್ದೀನಿ. ಹೊಟ್ಟೆ ಸಖತ್ತಾಗಿ ಹಸಿತಾ ಇದೆ. ಇವಾಗ ಬಂತು ನೋಡಿ, ಇವಾಗ ಬಂತು. ಇವಾಗ ಓಪನ್ ಮಾಡ್ತಾನೆ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. Biryani Bulls
Blues.
Bulls open ಮಾಡು ಬೇಗ ಬೇಗ. ಹಿಂಗೂ ಅರ್ಧೋಗೈತೆ, ಎಲ್ಲ ಅರ್ಧ ಆಯ್ತು ಚಿತ್ರಾನ್ನ. ನೋಡಿ, ಈ ರೀತಿ ಬಾಕ್ಸಲ್ಲಿ ಕೊಟ್ಟಿದ್ದಾರೆ. ಯಾವ್ದ್ಯಾವ್ದು buy one get one free ಅಂತ ಬರ್ದೋದ್ಮೇಲೆ. ಹ್ಞೂ
ಹ್ಞೂ, ಇದು ಇದೇ ಆ್ಯಪ್ ಐತೆ ಬಿರಿಯಾನಿ ಬ್ಲೂಸ್ ಅಂತ.
ಓ, ಅದ್ರಲ್ಲಿ ಮಾಡಿದ್ರಾ? ಓಕೆ, ಅತ್ತೆಗಿ ಬೇಗ ನೋಡ್ಬೇಕು ಯಾವ ರೀತಿ ಇರುತ್ತೆ ಅಂತ. Buy one get one free ತರಿಸಿಲ್ಲ ನಾವು, ಏನೋ ಇದೇ ಸ್ಕ್ಯಾನ್ ಮಾಡಿ, ಇದು ಸ್ಕ್ಯಾನ್ ಮಾಡಿದ್ರೆ ಇದೇ ಆ್ಯಪ್ ಬರುತ್ತೆ. ಅದೇ ಆ್ಯಪಲ್ಲಿ, ಅವ್ರದ್ದೇ ಆ್ಯಪಲ್ಲಿ ಡೈರೆಕ್ಟು ಮಾಡಿದ್ರೆ ಮಾತ್ರ ಫ್ರೀ ಇರುತ್ತಂತೆ. ನೋಡಿ, ಬಿರಿಯಾನಿ ಬುಲ್ಸಿಂದಾನೇ ಆರ್ಡ್ರ್ ಮಾಡಿದ್ರೆ ಒಂದು ತಗೊಂಡ್ರೆ ಒಂದು ಫ್ರೀ ಇರುತ್ತೆ. ನಾವು ಝೊಮ್ಯಾಟೊದಲ್ಲಿ ಮಾಡಿದ್ವಲ್ಲ, ನಮಗೆ ಫ್ರೀ ಇಲ್ಲ. ನೋಡಬೇಕು ಟೇಸ್ಟ್ ಹೇಗಿದೆ ಅಂತ. ನೋಡೋಕ್ಕೇನೋ ಚೆನ್ನಾಗಿದೆ, ಓಪನ್ ಮಾಡಿ ನೋಡಬೇಕು. ಏನೇನು ತರಿಸಿದ್ದೀನಿ ಅಂತ ತೋರಿಸ್ತೀನಿ ರೀ. ನೋಡಿ, ಒಂದು ಹಲೋ ನೋಟ್ ಕೂಡ ಬರೆದಿದ್ದಾರೆ.
ಓಪನ್ ಮಾಡಿ ತೋರಿಸ್ತೀವಿ ಇವಾಗ. Chicken biryani, chicken sixty five, pepper chicken. ಇದು ಫುಲ್ಲು, ಇದು ಮಿನಿ ಮಿನಿ ಇದು. ಓಕೆ ಫ್ರೆಂಡ್ಸ್, ಇವಾಗ ಬಂತು, ಎಲ್ಲ ಊಟ ಮಾಡ್ತೀವಿ, ಆಮೇಲೆ ಸಿಗ್ತೀನಿ ನಿಮಗೆ. ಬಿರಿಯಾನಿ ತಿಂದು ಇವಾಗ ಜಾಮೂನ್ ತಿಂತಾ ಇದ್ದೀನಿ. ಜಾಮೂನ್ ಕೊಟ್ಟಿದ್ದಾರೆ, ಒಂದೇ ಒಂದು ಜಾಮೂನ್ ಕೊಟ್ಟಿದ್ದಾರೆ.
ಅಮ್ಮ, ಯಾಕೋ ಗೋಡೆ ಕೈ ಹೊಡ್ಕಂತವನ ಅವಾಗ್ಲಿಂದ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ.
ತಲೆನೋವು.
ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Okay friends, bye.